Davanagere Harihara Ranebennur Edu Asia ಕಾಲೇಜಿನ 17 ವಿದ್ಯಾರ್ಥಿನಿಯರು ಜನವರಿ 26ರಂದು ನವದೆಹಲಿಯಲ್ಲಿ ನಡೆದ 75ನೇ ಗಣರಾಜ್ಯೋತ್ಸವ ಪಥಸಂಚಲನದಲ್ಲಿ ಭಾಗವಹಿಸಿದ್ರು. ಇದು ದಾವಣಗೆರೆ ಹಾಗೂ ಹಾವೇರಿ ಜಿಲ್ಲೆಯ ವಿದ್ಯಾರ್ಥಿನಿಯರ ಐತಿಹಾಸಿಕ ಸಾಧನೆ. ಇಂದು ನವದೆಹಲಿಯಿಂದ ಹರಿಹರ ನಗರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಮೆರವಣಿಗೆ ಮುಖಾಂತರ ಅವರಿಗೆ ಸ್ವಾಗತ ಕೋರಲಾಯಿತು. ಈ ವೇಳೆ ಸಂತೋಷದಿಂದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹರಿಹರ ನಗರದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ಕುಣಿದು ಕುಪ್ಪಳಿಸಿದರು. ಬಳಿಕ ಎಬಿ ವಾಹಿನಿಯೊಂದಿಗೆ ವಿದ್ಯಾರ್ಥಿನಿ ಮತ್ತು ಶಿಕ್ಷಕರು ಮಾತನಾಡಿ ತಮ್ಮ ಅನುಭವವನ್ನು ಹಂಚಿಕೊಂಡರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಶಾಲೆಯ ಮುಖ್ಯ ಉದ್ದೇಶ ನಮ್ದು ಮುಖ್ಯವಾಗಿ ನಾವೇನ್ ಹೇಳ್ತೇವಪ್ಪ ಅಂದ್ರೆ ಜೈ ಜಗತ್ ಅಂತ ಕರಿತೀವಿ. ಆ ಜೈ ಜಗತ್ ಎನ್ನುವಂತ ಉದ್ದೇಶದ ಪ್ರಕಾರವಾಗಿ ನಮ್ಮ ಶಾಲೆಯ ಮುಖ್ಯಸ್ಥರಾಗಿರುವಂತ ಸಂತೋಷ್ ಕುಮಾರ್ ಅವರು ಮತ್ತು ನೀಲ್ಕುಮಾರ್ ಮೇಡಮ್, ಸಹನಾ ಮೇಡಮ್ ಮತ್ತೆ ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಸಹಕಾರವನ್ನ ಮಾಡ್ತಾ ಸಹಾಯವನ್ನು ಮಾಡಿದಂತ ಶೋಭಾರಾಣಿ ಮೇಡಮು ಮತ್ತೆ ಮಂಜುನಾಥ್ ಸರ್ ಮತ್ತು ನಮ್ಮ ತಿಪ್ಪೇಶ್ ಲೊಕ್ಕಿಕೋಣೆ ಅಂತ ಹೇಳಿ ಇವರು ಸಹಿತನು ಜನಪದ ಕಲಾವಿದರಾಗಿ ನಮ್ಮ ಶಾಲೆಯನ್ನ ಆಯ್ಕೆ ಮಾಡ್ಕೊಂಡು ಕರ್ನಾಟಕದ ಅನೇಕ ಶಾಲೆಗಳಿದಾವೆ. ಆ ಕರ್ನಾಟಕದ ಅನೇಕ ಶಾಲೆಗಳಲ್ಲಿ ನಮ್ಮ ಎಜುಕೇಶನ್ ಶಾಲೆಯ ಸಮೂಹ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಆ ಸಮೂಹ ಶಾಲೆಯಲ್ಲಿ ನಮ್ಮ ಕರೂರಿನ ತಿಪ್ಪೇಶ್ ಲಕ್ಕಿಕೋಣೆ ಮತ್ತು ಅವರ ಸಹಾಯಕರಾಗಿರುವಂತ ಜೊತೆಯಲ್ಲಿರುವಂತವರೆಲ್ಲರೂ ಸೇರಿ ನಮ್ಮ ಶಾಲೆಯ ಮಕ್ಕಳನ್ನ ದೆಹಲಿ ಕರ್ಕೊಂಡು ಹೋಗ್ಬಿಟ್ಟು ಆ ದೆಹಲಿಯ ಕರ್ತವ್ಯ ಪಥದಲ್ಲಿ ನೋಡುವುದಕ್ಕೆ ಅವಕಾಶ ಸಿಗೋದೇ ಪುಣ್ಯ.
Institution. So firstly, I feel very proud. So firstly, I feel very proud that I have participated on Platinum 26th January Republic Day. So this all effort is dedicated for our school management and Shobha ma'am, Manjunath sir and Tippesh sir who have selected us. So firstly, when we came for selection, I was just expecting that I will be selected, but it was true I selected. But when we went for Delhi, first day we didn't select it, but second day we got selected by seeing 9 minutes dance. Then we got segregated in most of the group. Soon after that, our practice got started in Sangeet Natak Academy 1 week. Then later on, we got